Hi hello ನಮಸ್ಕಾರ Karnataka, welcome back to our new videos. So ಎಂಟನೇ ವಾರ ಬಿಗ್ ಬಾಸ್ ಸೀಸನ್ ಎಂಟನೇ ವಾರ ರವಿವಾರದ ಎಪಿಸೋಡಲ್ಲಿ ಕಿಚ್ಚ ಸುದೀಪ್ ಅವರು ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ. ಸೊ ಟಾಸ್ಕ್ ಏನಂದರೆ ಒಂದು ಕಾರ್ಡ್ಬೋರ್ಡ್ ಮೇಲೆ ಗಾದೆ ಮಾತುಗಳನ್ನ ಬರೆದಿದ್ದಾರೆ ಕೆಲವೊಂದಿಷ್ಟು. ಆ ಗಾದೆ ಮಾತುಗಳನ್ನ ಮನೆಯವರು ಅದು ಒಬ್ಬ ಸದಸ್ಯರಿಗೆ ಕೊಟ್ಟು ಅವರ ಅಭಿಪ್ರಾಯನ ತಿಳಿಸಬೇಕು. ಸೊ ಈ ಅಭಿಪ್ರಾಯದಲ್ಲಿ ಮನೆ ಮಂದಿ ಎಲ್ಲ ತ್ರಿವಿಕ್ರಮ್ನ ಟಾರ್ಗೆಟ್ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ವಿಡಿಯೋದಲ್ಲಿ ಮಾತಾಡೋಣ. ಸೊ ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲ್ಗೆ ಮೊದಲೇ ಬಾರಿ ವಿಸಿಟ್ ಮಾಡಿದರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಆಗಲೇ ಈಗಲೇ ವಿಡಿಯೋನ ಲೈಕ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಹದಿನೈದು ಲೈಕ್ನ ಕಂಪ್ಲೀಟ್ ಮಾಡಿ ಪ್ಲೀಸ್. ಸೊ ಕಮೆಂಟ್ ಮಾಡಿ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ನೇಮ್ನ. ಸೊ ಇನ್ನು ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ನಿಮಗೆಲ್ಲ ಗೊತ್ತೇ ಇದೆ, ನಿನ್ನೆ ಸ್ಯಾಟರ್ಡೆ ಎಪಿಸೋಡ್ ಎಲ್ಲ ಮುಗಿದಿರುತ್ತೆ, ಇವತ್ತು ಟಾಸ್ಕ್ಗಳ ಎಪಿಸೋಡ್ ಇರುತ್ತೆ, ಅಂದರೆ ಬೋರ್ಡ್ ಎತ್ಬೋದು ಈ ಥರ. ಸೊ ಎಸ್ ಆರ್ ನೋ. ಇವತ್ತು ನೋಡೋದಾದರೆ ತ್ರಿವಿಕ್ರಮ್ ಅವ್ರನ್ನ ಮನೆ ಮಂದಿ ಎಲ್ಲ ಟಾರ್ಗೆಟ್ ಮಾಡಿದ್ದಾರೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೆಲ್ಲ ಗೊತ್ತೇ ಇದೆ, ತ್ರಿವಿಕ್ರಮ್ ಅವರು ಮೋಕ್ಷಿತಾ ಪರ ಸಪೋರ್ಟ್ ಕೊಡ್ತಾಯಿದ್ರು. ಸೊ ಆದರೆ ಮೋಕ್ಷಿತಾ ಅವರೇ ಅವ್ರಿಗೆ ಇವತ್ತು ನರಿ ಬಣ್ಣ ಬದಲಾದರೂ ಬುದ್ಧಿ ಬದಲಾಗಲ್ಲ ಅನ್ನೋ ಗಾದೆ ಮಾತನ್ನ ನೀಡಿರ್ತಾರಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ಪ್ರೋಮೋನ ನೀವು ನೋಡಿಲ್ಲ ಅಂದರೆ ಈಗಲೇ ಹೋಗಿ ನೋಡಿ ಬೆಳಗಿನ ಪ್ರೋಮೋನ. ಸೊ ಮೋಕ್ಷಿತಾ ಅವರು ತ್ರಿವಿಕ್ರಮ್ ಅವ್ರಿಗೆ ನರಿ ಬಣ್ಣ ಬದಲಾದರೂ ಬುದ್ಧಿ ಮಾತ್ರ ಬದಲಾಗಲ್ಲ ಅನ್ನೋ ಗಾದೆ ಮಾತನ್ನು ಅವ್ರ ಕೊಳ್ಳಿಗೆ ಹಾಕಿ ಅದನ್ನ ಕೊಡ್ತಾರಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದಕ್ಕೆ ತ್ರಿವಿಕ್ರಮ್ ಏನು ರಿಯಾಕ್ಟ್ ಮಾಡಿದರು, ಚೈತ್ರಾ ಕುಂದಾಪುರರಂತೂ ಎಲ್ಲ ಕಡೆ ಹೈಲೈಟ್ ಆಗೋಕ್ಕೆ ತ್ರಿವಿಕ್ರಮ್ ಬಣ್ಣ ಕಳಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ ಇನ್ನೂ ಕೆಲವೊಂದಿಷ್ಟು ಜನದಲ್ಲಿ. ಸೊ ಇದಕ್ಕೆಲ್ಲ ತ್ರಿವಿಕ್ರಮ್ ಆನ್ಸರ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ಅವರು ಇನ್ಮೇಲೆ ಒಳ್ಳೆ ಆಟನ ಶುರು ಮಾಡ್ತಾರೆ ಅನಿಸುತ್ತೆ. ನೀವೇನಾದರೂ ತ್ರಿವಿಕ್ರಮ್ಗೆ ಸಪೋರ್ಟ್ ಮಾಡ್ತಾಯಿದ್ರೆ ಈಗಲೇ ಕಮೆಂಟ್ ಬಾಕ್ಸಲ್ಲಿ ತ್ರಿವಿಕ್ರಮ್ ಅಂತ ಕಮೆಂಟ್ ಮಾಡಿ. ಸೊ ಹಾಗೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗೆ ಹೋಗಬೇಕು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಡೈರೆಕ್ಟಾಗಿ ಇನ್ನೊಂದು ವಿಷಯ ನೋಡೋದಾದರೆ, ಹೋದ ವಾರ ಬಂದ ಶೋಭಾ ಶೆಟ್ಟಿ ಅವರು ಕೂಡ ತ್ರಿವಿಕ್ರಮ್ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಇವ್ರು ಈ ಥರ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿಲ್ಲ, ಯಾಕಂದರೆ ಇವರು ಹೊರಗಡೆಯಿಂದ ಬಂದಿದ್ದಾರಲ್ವ. ಸೊ ತ್ರಿವಿಕ್ರಮ್ ಅವರ ಅಭಿಮಾನಿನ ನೋಡಿ ಇವರು ಎದುರು ನಿಂತರೆ ನಮಗೂ ಸಪೋರ್ಟ್ ಸಿಗ್ಬೋದು ಅನ್ನೋ ಥರ ಅವ್ರ ಮೈಂಡ್ಸೆಟ್ ಇರ್ಬೋದೇನೋ. ಸೊ ಅದ್ರ ಗೊತ್ತಿಲ್ಲ, ನೀವು ಇವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ವೈಲ್ಡ್ ಕಾರ್ಡಿಂದ ಬಂದವ್ರಿಗೆ. ಸೊ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿನ್ನೆ ಕಿಚ್ಚ ಸುದೀಪ್ ಅವರು ರಜತ್ಗೆ ಯಾಕೋ ಅಷ್ಟೊಂದು ಹೇಳಿಲ್ಲ ಅನ್ನಿಸ್ತು, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.